ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶುರು ಮಾಡಿದ್ದು ದೇವಸ್ಥಾನ. ನನಗೆ ಆವಾಗ ಆರು ವರ್ಷ ಆವಾಗ ನನಗೆ.
ಶಿವ, ಪಾರ್ವತಿ, ಗಣಪತಿ, ನವಗ್ರಹ ಸಮೇತವಾದಂಥ ನಂಜುಂಡೇಶ್ವರ ಸನ್ನಿಧಾನವನ್ನು ಇಲ್ಲಿ ಮಾಡಿದರು. ಅನೇಕ ರೋಗಗಳನ್ನೆಲ್ಲ ನಿವಾರಣೆ ಮಾಡಿದ್ದಾರೆ.
ಕೋವಿಡ್ ಟೈಮಲ್ಲಿ ನಿಮಗೆ ಎಷ್ಟೋ ಜನ ಹಾಸ್ಪಿಟ್ಲಲ್ಲಿ ಇದ್ರು, ಅವ್ರಿಗೆ ಬೆಡ್ ಸಿಗ್ತಿರ್ಲಿಲ್ಲ. ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ. ಸೊ ಅಂಥವ್ರು ಬಂದು ಇಲ್ಲಿ ಒಂದು ಸಂಕಲ್ಪ ಮಾಡಿ ಒಂದು ಅಭಿಷೇಕ ಮಾಡಿಸ್ಕೊಂಡು ಹೋದಾಗ ಯಾವ ಕೊರೋನಾನು ಇರ್ಲಿಲ್ಲ.
ಆ ಜನ ಪ್ರವಾಹ ನೋಡ್ತಾ ಇದ್ರೆ ನಮ್ಗೆ ತುಂಬಾ ಒಂದು ರೋಮಾಂಚನ ತರ ಆಗ್ತಾ ಇದೆ ನಮ್ಗೆ.
ಪ್ರತಿನಿತ್ಯ ಅಭಿಷೇಕ ಆಗುತ್ತೆ ಇಲ್ಲಿ. ಪ್ರತಿ ಸೋಮವಾರ ಅಭಿಷೇಕ ಆಗುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ವಿಶೇಷವಾಗಿ ಶಿವರಾತ್ರಿ ದಿನ ಏಕಾ ಏಕಾದಶ ರುದ್ರಾಭಿಷೇಕ ಅನ್ನೋದಾಗುತ್ತೆ. ಅದು ಹನ್ನೊಂದು ಬಾರಿ ಏಕಾದಶ ರುದ್ರಾಭಿಷೇಕ ಆಗುತ್ತೆ.
ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಈ ಒಂದು ಆ, ಹಬ್ಬವನ್ನ ದೇವಸ್ಥಾನದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಸುಪ್ರೀತ್ ಅವರು ಮತ್ತೆ ಅವರ ಕುಟುಂಬದವರು ಎಲ್ಲರೂ ಸಹ ಸೇರ್ಕೊಂಡು ಇವತ್ತು ಲಕ್ಷಾಂತರ ಜನ ಆ, ಎಲ್ಲ ಎಲ್ಲರಿಗೂ ಸಹ ಒಂದು ದರ್ಶನ ಅಂತಕ್ಕಂತ ಒಂದು ಕೆಲಸವನ್ನ ಸುಪ್ರೀತ್ ಅವರು ಅವ್ರ ಕುಟುಂಬದವರು ಮಾಡ್ಕೊಡ್ತಾ ಇದ್ದಾರೆ.
ಪ್ರತಿಯೊಬ್ಬರು ಯಾರೇ ಬಂದು ಈ ದೇವಸ್ಥಾನಕ್ಕೆ ಏನೇ ಬೇಡಿದ್ರು ಕೂಡ ಆ ನಂಜುಂಡೇಶ್ವರ ಸ್ವಾಮಿ ಶಿವ ಒಳ್ಳೇದ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಪ್ರತಿಯೊಬ್ಬರಿಗೂ ಅನುಭವ ಆಗಿದೆ. ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ ಶಂಭೋ.
ಹಿಂದೆ ಒಂದು ಹುತ್ತ ಇತ್ತು, ಅದಕ್ಕೆ ಪೂಜೆ ಮಾಡ್ತಿದ್ರು. ಪೂಜೆ ಮಾಡ್ಕೊಂಡು ಬರ್ತಿದ್ರು. ಇದು ಕೆರೆ ಜಾಗ, ಕೆರೆ ಜಾಗ ನೀರು ಕೋಡಿ ಹರಿತಿತ್ತು. ಇಲ್ಲಿ ನಮ್ಮ ತಾತರು ಇದ್ಕೊಂಡು ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡ್ಬೇಕಂತಿದ್ರು.
ಪ್ರತಿ ವರ್ಷ ವರ್ಷನೂ ನಮ್ಗೆ ಜನ ಜಾಸ್ತಿ ಆಗ್ತಾ ಇದಾರೆ, ಕಮ್ಮಿ ಆಗ್ತಿಲ್ಲ. ಸೊ ನಾವು ಲಾಸ್ಟ್ ಇಯರ್ ಒಂದು ten to fifteen thousand compare ಮಾಡಿದ್ವಿ, ಬಟ್ ಈ ವರ್ಷ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅನ್ಕೊಂಡಿದೀವಿ, ಗೊತ್ತಿಲ್ಲ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ ಶಂಭೋ ಶಂಭೋ ಶಂಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ದೇವರು ಏನ್ ಕೂತಿದೆ ಅಲ್ಲಿ, ಅಲ್ಲಿ ನೀರ್ ಹರಿತಾ ಇತ್ತು. ಆ ನೀರ್ ಹರಿಯೋ ಜಾಗದಲ್ಲಿ ನಾವು ದೇವರನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಆ ದೇವರಿಗೆ ಶಕ್ತಿ ಜಾಸ್ತಿ ಇದೆ.
ಕರ್ನಾಟಕದ ಜ- ಜನತೆಗೆ ಇವತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಪುಟ್ಟನಹಳ್ಳಿಯಲ್ಲಿ ಶ್ರೀ ನಂಜುಂಡೇಶ್ವರ ದೇವಸ್ಥಾನ ಆ, ವತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಇವತ್ತು ಶಿವರಾತ್ರಿಯನ್ನ ಆ- ಆಚರಣೆ ಮಾಡ್ತಾ ಇದ್ದಾರೆ. ಸುಮಾರು ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಈ ಒಂದು ಆ, ಹಬ್ಬವನ್ನ ದೇವಸ್ಥಾನದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಸುಪ್ರೀತ್ ಅವರು ಮತ್ತೆ ಅವರ ಕುಟುಂಬದವರು ಎಲ್ಲರೂ ಸಹ ಸೇರ್ಕೊಂಡು ಇವತ್ತು ಲಕ್ಷಾಂತರ ಜನ ಆ, ಎಲ್ಲ ಎಲ್ಲರಿಗೂ ಸಹ ಒಂದು ದರ್ಶನ ಅಂತಕ್ಕಂತ ಒಂದು ಕೆಲಸವನ್ನ ಸುಪ್ರೀತ್ ಅವರು ಅವ್ರ ಕುಟುಂಬದವರು ಮಾಡ್ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಯಾರು ಆ, ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಎಲ್ಲಾ ಭಕ್ತಾದಿಗಳಿಗೂ ಸಹ ಒಂದು ಊಟದ ವ್ಯವಸ್ಥೆ ಸಹ ಮಾಡಿ ಆ, ಅಷ್ಟು ವರ್ಷದಿಂದ ಅವರು ಒಂದು ಆ, ದೇ- ದೇವರ ಒಂದು ಕಾರ್ಯ- ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಮತ್ತೆ ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸ- ಸಂದರ್ಭದಲ್ಲಿ ಕೇಳ್ತಾ, ಮತ್ತೆ ಮತ್ತೊಂದ್ಸಲ ಸಮಸ್ತ ನಮ್ಮ ನಾಡಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಶು- ಶುಭ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ. ನಾನು ಇದು ಮ- ಶಿವರಾತ್ರಿಗೆ ಫಸ್ಟ್ನೇ ವರ್ಷ ಬರ್ತಾ ಇದ್ದೀನಿ. ಆದ್ರೆ ಬಹಳಷ್ಟು ಸಲ ನಾನು ಈ ವಿಚಾರವಾಗಿ ಏನು ಈ ಹಬ್ಬ ಮಾಡ್ತಾರೆ ನನಗೆ ಗೊತ್ತಿದೆ. ಮತ್ತೆ ಈ ದೇವಸ್ಥಾನಕ್ಕೆ ನಾನು ಮುಂಚೆ ಸಹ ಬ- ಬಂದಿದ್ದೀನಿ ಬಹಳಷ್ಟು ಸಲ. ಹಂಗಾಗಿ ಇವರು ಬಹಳ ದೈವ ಭಕ್ತಿ ಇರ್ತಕ್ಕಂಥ ಕುಟುಂಬದವರು. ಹಂಗಾಗಿ ಪಾಪ ಬಹಳಷ್ಟು ಸ್ವಂತ ಹಣದಿಂದ ಇವತ್ತು ಆ ಇವರು ಖರ್ಚು ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಒಂದು ಜನರಿಗೆ ಒಂದು ದೇವರ ದರ್ಶನ ಮಾಡ್ತಕ್ಕಂತ ಒಂದು ಕೆಲಸವನ್ನ ಇವ್ರ ಕುಟುಂಬದವ್ರು ಮಾಡ್ತಾ ಇದಾರೆ. ಹಂಗಾಗಿ ಇವ್ರ ಕುಟುಂಬದವ್ರಿಗೆ ದೇವರ ಆಶೀರ್ವಾದ ಇರಲಿ ಅಂತೇಳಿ ನಾನು ಆಶಿಸ್ತೇನೆ. ನಮಸ್ಕಾರ.
ಶಿವರಾತ್ರಿ ಆಕ್ಚುಲ್ ಆಗಿ ವರ್ಷಕ್ಕೊಮ್ಮೆ ಶಿವರಾತ್ರಿ ಬರೋದು. ಶಿವರಾತ್ರಿ ಮುಖ್ಯ ಉದ್ದೇಶ ಬಂದು ಶಿವನಿಗೆ ಅಭಿಷೇಕ, ಅಭಿಷೇಕ ಪ್ರಿಯ. ಅಭಿಷೇಕ ಆಗಿರೋದ್ರಿಂದ ಪ್ರತಿ ಪ್ರತಿನಿತ್ಯ ಅಭಿಷೇಕ ಆಗುತ್ತೆ ಇಲ್ಲಿ. ಪ್ರತಿ ಸೋಮವಾರ ಅಭಿಷೇಕ ಆಗುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ವಿಶೇಷವಾಗಿ ಶಿವರಾತ್ರಿ ದಿನ ಏಕಾ ಏಕಾದಶ ರುದ್ರಾಭಿಷೇಕ ಅನ್ನೋದಾಗುತ್ತೆ. ಅದು ಹನ್ನೊಂದು ಬಾರಿ ಏಕಾದಶ ರುದ್ರಾಭಿಷೇಕ ಆಗುತ್ತೆ. ಅದೇ ಶಿವನಿಗೆ ಪ್ರಿಯ. ಸೊ ಅದರಿಂದ ಈ ಈ ದಿನ ಎಲ್ಲರೂ ಜಾಗರಣೆ ಇತ್ತು. ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇಗೆ ಪೂಜೆ ಆಗಿ, ಅಲಂಕಾರ ಆಗಿ, ದೇವರ ನೈವೇದ್ಯ ಆಗಿ, ನಂತರ ಅನ್ನದಾನ ಆಗುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಶಿವರಾತ್ರಿ ದಿನ, ಪ್ರತಿ ಶಿವರಾತ್ರಿ ದಿನ ಅನ್ನದಾನವಾಗುತ್ತೆ. ಅದೇ ಅದೇ ಮುಖ್ಯ ಶಿವರಾತ್ರಿ.
ಇವತ್ತಿನ ದಿನ ಎಷ್ಟು ದಿನದವರೆಗೂ, ಎಷ್ಟು ಗಂಟೆವರೆಗೂ ಓಪನ್ ಆಗಿರುತ್ತೆ ಇವತ್ತು?
ಇವತ್ತು ಕಂಪ್ಲೀಟ್ ಇವತ್ತು ಫುಲ್ ಡೇ ಓಪನ್ ಇರುತ್ತೆ. ಜೊತೆಗೆ ನಾಳೆ ಕೂಡ ಓಪನ್ ಇರುತ್ತೆ ದೇವಸ್ಥಾನ. ಸೊ ನಾಳೆ ಮಧ್ಯಾಹ್ನದವರೆಗೂ, ಅನ್ನದಾನ ಮುಗಿಯೋವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಹಾಗೆ ಹಾಗೆ ಕಂಟಿನ್ಯೂ.
ಭಕ್ತಾದಿಗಳು ತುಂಬಾನೇ ಒಳ್ಳೇದಾಗಿದೆ ಇಲ್ಲಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಶಿವನ ದೇವಸ್ಥಾನ ಅದ್ರ ಬಗ್ಗೆ.
ಹಾಗೆ ಭಕ್ತಾದಿಗಳು ಇಲ್ಲಿ ಬರೋ ಕಾರಣ ನೀವು ನೋಡ್ತಿದ್ದೀರಾ ಅನ್ಸುತ್ತೆ. ಆಕ್ಚುಲಿ ಇಷ್ಟು ಇಷ್ಟು ಜನ ಬರ್ತಿರೋ ಕಾರಣ ಒಂದೇ, ಅವರ ಆಸೆಗಳಾಗ್ಲಿ, ಅವರ ತೊಂದರೆಗಳಾಗ್ಲಿ, ಅವರ ಕಷ್ಟಗಳೆಲ್ಲ ನೆರವೇರೋದ್ರಿಂದ ಅವರು ಪ್ರತಿ ಪ್ರತಿನಿತ್ಯ ಇಲ್ಲಿ ದೇವಸ್ಥಾನಕ್ಕೆ ಇಲ್ಲಿರುವಂತ ಸುತ್ತಮುತ್ತ ಇರುವ ಇರುವಂತ ಪುಟ್ಟನಹಳ್ಳಿ ಆಗ್ಲಿ, ಪಾಳ್ಯ ಆಗ್ಲಿ, ಇಲ್ಲಿರೋ ಸರ ಸರೌಂಡಿಂಗ್ ಪ್ಲೇಸಸ್ ಅಲ್ಲಿ ಇರುವಂತ ಎಲ್ಲಾ ಜನಗಳೆಲ್ಲ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಸೊ ಎಲ್ಲದಕ್ಕೂ ಮುಖ್ಯ ಕಾರಣ ಅವರೇ. ಈ ನಮ್ಮ ಅಜ್ಜಿಯವರು ಈ ದೇವಸ್ಥಾನ ಕಟ್ಸಿರೋದ್ರಿಂದ ಆ, ಇದೆಲ್ಲ ಅವರ ಆಶೀರ್ವಾದದಿಂದಾನೇ ಇದೆಲ್ಲ ನಡೀತಾ ಇರೋದು ಅನ್ನೋದು ನನ್ನ ಉದ್ದೇಶ ಆಕ್ಚುಲಿ. ಯಾಕಂದ್ರೆ
ಮುಂಚೆ ಹಿಂಗೆ ಇತ್ತ, ಇದನ್ನ ಇನ್ನು ಇಂಪ್ರೂವ್ ಮಾಡ್ತಾ ಇದ್ರೆ ಹೆಂಗೆ ಅಂತ?
ಇಲ್ಲ, ಮುಂಚೆ ಹಾಗೆ ಇದೆ, ಹೀಗೆ ಹೀಗೆ ಇತ್ತು. ಸ್ವಲ್ಪ ನಾವೆಲ್ಲ ಸ್ವಲ್ಪ ನಮ್ಮ ಕೈಯಲ್ಲಿ ಆಗಿದ್ದು ಮತ್ತೆ ಜನಗಳ ಸೇವೆಯಿಂದ ಎಲ್ಲ ಇದನ್ನೆಲ್ಲ ಒಂದೊಂದೇ ಡೆವಲಪ್ ಮಾಡಿಕೊಂಡು ನೋಡ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಸೊ ನಾವು ಇನ್ನು ಮುಂದೆ ಇನ್ನು ಮುಂದಕ್ಕೂ ಕೂಡ ನಾವು ಆ, ಆದಷ್ಟು ಇಲ್ಲಿ ಗೋಪುರ ಆಗ್ಲಿ ಅಥವಾ ಗರುಡ ಗಜಸ್ತಂಭ ಆಗ್ಲಿ, ಇನ್ನು ಮುಂತಾದ ಕಾರ್ಯಗಳನ್ನೆಲ್ಲ ನಾವು ಮುಂದೆ ನಡೆಸ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ಎಲ್ಲ ಶಿವನ ಕೃಪೆ ಇರೋದ್ರಿಂದ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ. ರೇಣುಕಾ ಎಲ್ಲಮ್ಮ ದೇವಸ್ಥಾನ ಆಕ್ಚುಲಿ. ಆ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಬಂದು ಅದು ನಮ್ಮ ಕುಲದೇವರು ಆಕ್ಚುಲ್ ಆಗಿ. ಆ ದೇವ್ರನ್ನ ನಾವು ಆ, ತುಂಬಾ ವರ್ಷಗಳಿಂದ ಮಾಡಿಸ್ ಕೆಲಸ ಆಗ್ಬೇಕಾಗಿತ್ತು. ಅದು ಕಾರಣಾಂತರದಿಂದ ನಿಧಾನ ನಿಧಾನ ಆಗಿ ಲಾಸ್ಟ್ ಒಂದು ಹತ್ತು ವರ್ಷದಿಂದ ದೇವಸ್ಥಾನದ ಕೆಲಸ ಆಗಿದೆ. ದೇವಸ್ಥಾನದ ಕೆಲಸ ಆಗಿ ಆ ದೇವರ ಅಕ್ಷಯ ತೃತೀಯ ದಿನ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ನಾವು ಆ ತಾಯಿನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದು ಕೂಡ ಆ ದೇವಸ್ಥಾನ ಕೂಡ ನಾವು ನಡೆಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾವು ದೇವಸ್ಥಾನ ಕಾರ್ಯಗಳನ್ನ ನಾವು ನಡೆಸ್ಕೊಂಡು.
ಅದಕ್ಕೆ ಭಕ್ತಾದಿಗಳೇ ಸಾಕ್ಷಿ. ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಮಹಾಶಿವರಾತ್ರಿಗಾಗ್ಲಿ, ಕಾರ್ತಿಕ್ ಮಾಸಕ್ಕಾಗ್ಲಿ ಸೊ ಬರ್ತಾರೆ. ಆ ಸೊ ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ಆ ದೇವರ ಕೃಪೆಗೆ ಪ್ರ- ಪಾತ್ರರಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.
ಇನ್ನೂ ದೊಡ್ಡದು ದೇವಸ್ಥಾನ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ,
ಗೋಪುರ
ಸರ್,
ಯಾಕಂದ್ರೆ ಫಸ್ಟ್
ಮಾಡ್ಬೇಕಂತಿದ್ವಿ.
ಈಗ ರಾಜಗೋಪುರ ಮಾಡ್ಬೇಕು ಅಂತ ಪ್ಲಾನಿಂಗ್ ಇದೆ.
ಚಿಕ್ಕದಿತ್ತು ಈಗ.
ಸೊ ಅದಕ್ಕೆ ಎಲ್ಲರ ಸಹಕಾರ ಕೇಳ್ತಿದ್ವಿ, ಕೊಡ್ತಿದ್ದಾರೆ ಭಕ್ತಾದಿಗಳು. ಜೊತೆಗೆ ನಾವು ಸರ್ಕಾರಕ್ಕೂ ಈಗ ಮುಂದಕ್ಕೆ ನಾವು ಸರ್ಕಾರನ ಕೇಳ್ತಾ ಇದೀವಿ. ಸೊ ಅದೇ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ಬೇಕು ದೊಡ್ಡದಾಗಿ ಅಂತ ಸರ್ಕಾರಕ್ಕೂ ಒಂದು ಮನವಿ ಕೊಡ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ದೇವಸ್ಥಾನ ಕಡೆಯಿಂದ ನಮಗೆ ಸರ್ಕಾರದಿಂದನೂ ಒಂದು ಆ ನಮಗೆ ಒಂದು ಆ, ಅವ್ರ ಕಡೆಯಿಂದ ಸಹಕಾರ ಇದ್ರೆ ಇನ್ನು ದೊಡ್ಡದಾಗಿ ಮಾಡ್ಬೋದು ಈ ದೇವಸ್ಥಾನ. ಆಮೇಲೆ ಪಕ್ಕದಲ್ಲಿ ಜಾಗ ಇದೆ, ಅದು ಗೌರ್ಮೆಂಟ್ ಜಾಗ. ನಾವು ಆ ಜಾಗದ ಬಗ್ಗೆನೂ ಒಂದ್ ಸ್ವಲ್ಪ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಈ ಮೂಲಕ ಮನವಿ ಮಾಡ್ತೀನಿ ಏನಂದ್ರೆ, ಸ್ವಲ್ಪ ನಮಗೂ ಆ ಜಾಗ ಕೊಟ್ರೆ ದೇವಸ್ಥಾನಕ್ಕೆ ಮುಂದಕ್ಕೆ ಉಪಯೋಗ ಆಗುತ್ತೆ. ನಾವು ಸೋಮವಾರ ಸೋಮವಾರ ಅನ್ನದಾನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ಈ ಮೂಲಕ ಕೇಳ್ತಾ ಇದೀವಿ ಸರ್ಕಾರಕ್ಕೆ, ದಯಮಾಡಿ ನಮ್ಗೆ ಏನಾದ್ರು ಒಂಚೂರು ಸಹಕಾರ ಮಾಡ್ಕೊಡಿ ಅಂತ.
ನೀವು ದರ್ಶನ್ ಅವ್ರ ಅಭಿಮಾನಿ, ದರ್ಶನ್ ಅವ್ರು ಏನಾದ್ರು ಬಂದಿದ್ರಾ ಇಲ್ಲಿ?
ಹಾ. ದರ್ಶನ್ ಸರ್ ಕರಿಬೇಕಂತಿತ್ತು, ಅವ್ರು ಬ್ಯುಸಿ ಇರೋ ಕಾರಣ ಬರಕ್ಕಾಗ್ಲಿಲ್ಲ. ವಿಷಯ ಮುಟ್ಸಿದ್ದೆ. ಮೋಸ್ಟ್ಲಿ ನೆಕ್ಸ್ಟ್ ನಮ್ದು ವಾರ್ಷಿಕೋತ್ಸವ ಇದೆ, ರೇಣುಕಾ ಯಲ್ಲಮ್ಮ ವಾರ್ಷಿಕೋತ್ಸವ. ಸೊ ಅದಕ್ಕೆ ಇನ್ವೈಟ್ ಮಾಡೇ ಮಾಡ್ತೀನಿ. ಸೊ ಮುಂದಿನ ಶಿವರಾತ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಪ್ಲಾನ್ ಮಾಡ್ತಾ ಇದ್ದೀನಿ ನಾನು. ಈ ವರ್ಷ ಆಕ್ಚುಲಿ ನಮ್ಗೆ ಜಾಗ ಸ್ವಲ್ಪ ಅಡೆ ತಡೆ ಇರೋದ್ರಿಂದ ನಾವು ಯಾರನ್ನೂ ಕರಿಯಕ್ಕಾಗೋದಿಲ್ಲ. ಬಟ್ ಆರ್ಟಿಸ್ಟ್ಗಳೇ ಗರುಡರಾಮ್ ಅವರು ಬಂದು ಹೋದ್ರು. ಸೊ ಆಮೇಲೆ ಇನ್ನೂ ಆರ್ಟಿಸ್ಟ್ಗಳು ನಮ್ಮ ಪ್ರವೀಣ್ ಅವ್ರು ಬರ್ತಾರೆ ಸಂಜೆ, ನಮ್ಮ ಹೀರೋ ಪ್ರವೀಣ್ ಅವರು. ಆಮೇಲೆ ಸುಮಾರು ಜನ ಸೀರಿಯಲ್ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ ಸಂಜೆ. ಆ, ಆಮೇಲೆ ಒಂದಷ್ಟು ಜನ ಪೊಲಿಟಿಷಿಯನ್ಸು ಅವರು ಇವರು ಎಲ್ಲರೂ ಸಂಜೆ ಬರ್ತಾ ಇದ್ದಾರೆ. ಸಂಜೆ ಒಂದಷ್ಟು ಕಾರ್ಯಕ್ರಮಗಳಿದೆ, ಮ್ಯೂಸಿಕ್ದು ಅದು ಇದೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ನಮ್ಮ ಅಜ್ಜಿ ಅನ್ನೋರು ಮುನಿಯಮ್ಮ ಅವರಿದ್ರು, ಅವರು ಸ್ಥಾಪನೆ ಮಾಡಿದ್ರು ದೇವಸ್ಥಾನ. ಅವರು ಕಾಲು ಆದಮೇಲೆ ಈಗ ನಾವು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಇಪ್ಪತ್ತೈದು ವರ್ಷ.
ದಿನ ಹೆಂಗೆ ಪ್ರತಿಷ್ಠಾಪಿಸಿದ್ರ?
ಇದು ಉದ್ಭವ ಮೂರ್ತಿ. ಇಲ್ಲ ಇಲ್ಲ ಇಲ್ಲ, ಪ್ರತಿಷ್ಠಾಪನೆ ಮಾಡಿದ್ದೆ ಪ್ರತಿಷ್ಠಾಪನೆ ಮಾಡಿದ್ದೆ ಇಲ್ಲಿ. ಆದ್ರೇನು ಇಲ್ಲಿ ಹಿಂದೆ ಒಂದು ಹುತ್ತ ಇತ್ತು, ಅದಕ್ಕೆ ಪೂಜೆ ಮಾಡ್ತಿದ್ರು, ಪೂಜೆ ಮಾಡ್ಕೊಂಡು ಬರ್ತಿದ್ರು. ಇದು ಕೆರೆ ಜಾಗ, ಕೆರೆ ಜಾಗ ನೀರು ಕೋಡಿ ಹರಿತಿತ್ತು. ಇಲ್ಲಿ ನಮ್ಮ ತಾತರು ಇದ್ಕೊಂಡು ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡ್ಬೇಕಂತಿದ್ರು. ಈಗೇನು ಇದು ಭಗವಂತ ದೊಡ್ಡದಾಗಿ ನಿರ್ಮಿಸಿಕೊಂಡು ಹೋಗ್ತಿದೆ. ಈಗ ಆದಷ್ಟು ಭಕ್ತರು ಎಲ್ಲ ಬಂದು ಸೇವೆ ಸಲ್ಲಿಸ್ಕೊಂಡು ಆದಷ್ಟು ಜನ ಬಂದು ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಮಾಡ್ತೀವಿ.
ಪ್ರತಿದಿನ ಯಾವ ದಿನ ಜಾಸ್ತಿ ಜನ ಇರ್ತಾರೆ ಸರ್?
ಸೋಮವಾರ, ಸೋಮವಾರ ವಿಶೇಷ ಶಿವನಿಗೆ
ಸೋಮವಾರ.
ಸೋಮವಾರ ಪ್ರದೋಷ ಪೂಜೆ, ಸಂಕಷ್ಟಿ, ಸತ್ಯನಾರಾಯಣ ಪೂಜೆ, ಆ, ಮಹಾಶಿವರಾತ್ರಿ ಎಲ್ಲ ನಡೆಯುತ್ತೆ.
ಎಲ್ಲ ವಿಶೇಷ ನಡೀತದೆ.
ಯಾವ್ಯಾವ ತರ ಎಲ್ಲ ಪೂಜೆ ಮಾಡ್ತೀರಾ ಇಲ್ಲಿ? ಏನ್ ವಿಶೇಷತೆ ಜಾಸ್ತಿ ಇಲ್ಲಿ ಅಂತ ಅಂದ್ಬಿಟ್ಟು ಯಾವ ತರ ಪೂಜೆಗಳು ಹೇಳಿದ್ರಲ್ಲ ಈಗ.
ಅಭಿಷೇಕ, ರುದ್ರಾಭಿಷೇಕ, ಆ, ಸಂಕಷ್ಟಿ ಪೂಜೆ, ಸತ್ಯನಾರಾಯಣ ಪೂಜೆ, ಪ್ರದೋಷ ಪೂಜೆ, ಮಹಾಶಿವರಾತ್ರಿ ಎಲ್ಲ ನಡ್ಸ್ಕೊಂಡು.
ಸತ್ಯನಾರಾಯಣ
ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಓಪನ್?
ಬೆಳಗ್ಗೆ ಐದೂವರೆ,
ಹಾ, ಐದುವರೆ ಆರು ಗಂಟೆಗೆಲ್ಲ ಓಪನ್ ಆಗುತ್ತೆ.
ರಾತ್ರಿ ಒಂಬತ್ತು ಒಂಬತ್ತು ಗಂಟೆ ತನಕ.
ಸೋಮವಾರ ಏನಾದ್ರು ಅನ್ನದಾನ ಇರುತ್ತಾ ಹೆಂಗೆ?
ಅದೇ ಸೋಮವಾರ ಸೋಮವಾರ ಮಾಡೋಣ ಅಂತ
ನಡ್ಸೋಣ ಅಂತಿದ್ದೀವಿ.
ನಡ್ಸ್
ಈಗ ಸದ್ಯಕ್ಕೆ ಭಕ್ತಾದಿಗಳು ಕೊಡ್ತಿದ್ದಾರೆ ಪ್ರಸಾದ, ಅದು ಅದನ್ನೇ ಹಂಚ್ತಾ ಇದ್ದೀವಿ, ಅದನ್ನೇ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಗೋಪುರನು ಬೇ ಮಾಡ್ತೀವಿ.
ಈಗ ಸದ್ಯಕ್ಕೆ ನಾವು ಒಂದು ಅನ್ನದಾನ ಮಾಡ್ಬೇಕಂತ ಇದೆ, ನೋಡೋಣ ಶಿವ ಏನು.
ಸೋಮವಾರ ಸೋಮವಾರ ಭಕ್ತಾದಿಗಳಿಗೆ ಅನ್ನದಾನ ಮಾಡ್ಬೇಕಂತ ನಮ್ಮ ಆಸೆ.
ನಂಜುಂಡೇಶ್ವರ ದೇವಸ್ಥಾನಕ್ಕೆ ನಾವು ಇವತ್ತು ತುಂಬಾ ನಮ್ಗೆ ಅದೃಷ್ಟ, ನಾವು ವಾಲಂಟಿಯರ್ಸ್ ಆಗಿ ಬಂದಿದ್ವಿ. ಆ ಜನ ಪ್ರವಾಹ ನೋಡ್ತಾ ಇದ್ರೆ ನಮ್ಗೆ ತುಂಬಾ ಒಂದು ರೋಮಾಂಚನ ತರ ಆಗ್ತಾ ಇದೆ ನಮ್ಗೆ ಇವತ್ತು.
ಸೊ ಈ ಈ ತರ ಟೆಂಪಲ್ಸ್ ಡೆವಲಪ್ ಆಗಬೇಕು, ದೇಶನಾಗ ಎಲ್ಲ ಇಡೀ ಟೆಂಪಲ್ಸ್ ನಲ್ಲಿ ಈ ತರ ಕೋಲಾಹಲ ಆಗಬೇಕು ಅಂತೆಲ್ಲ. ಮೊನ್ನೆನೆ ಅಯೋಧ್ಯೆ ಹೋಗಿ ಬಂದಿದ್ವಿ, ಅಲ್ಲಿ ಜನ ನೋಡ್ತಾ ಇದ್ರೆ ಏನು ಮಾತು ಬರ್ತಾ ಇಲ್ಲ. ಕಾಶಿ ಮತ್ತೆ ಇಲ್ಲಿ ಇಲ್ಲಿ ದೇವಸ್ಥಾನಗಳು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇನ್ನ ಎಲ್ಲರೂ ಭಕ್ತರು ಡಿವೋಟೀಸ್ ಆಗಿ ವಾಲಂಟಿಯರ್ಸ್ ಆಗಿ ಆ temple ಗೆ ಸೇವಾ ಮಾಡಬೇಕು, ಎಲ್ಲ ಜಾಯಿನ್ ಆಗ್ಬೇಕು ಅಂತ ನಮ್ಮ ಉದ್ದೇಶ. ನೀವು ಆ, ಆ, ಪ್ರಶಾಂತ್ ಅವರು ಬಜರಂಗ್ ದಳ ಅವರಿದ್ದಾರೆ.
ಸೊ ನಮ್ಗೆ ಇಲ್ಲಿ ಏನಂದ್ರೆ ಫಸ್ಟ್ ನಾನು ವರ್ಷ ವರ್ಷ ದರ್ಶನ ಮಾಡಕ್ ಬರ್ತಾ ಇದ್ದೆ ಈ ದೇವಸ್ಥಾನಕ್ಕೆ. ಈ ಸತಿ ನನಗೆ ವಾಲಂಟ್ರಿ ಆಗಿ ಒಂದು ಅವಕಾಶ ಸಿಕ್ಕಿದೆ, ಅದು ನನ್ನ ಅದೃಷ್ಟ ಆಗಿರ್ಬೋದು. ನಾವು ಇಲ್ಲಿ ಪುಟ್ಟನಗರಿ ಆ, ನಗರದಿಂದ ಬಜರಂಗ್ ದಳ ಟೀಮಿಂದ ನಾನು ಆ, ವಿಶ್ವ ಹಿಂದೂ ಪರಿಷತ್ ಟೀಮಿಂದ ನಾನು ಏನ್ ಮಾಡ್ತೀನಿ.
ಪ್ರತಿ ವರ್ಷ ಬರ್ತಾ ಇದ್ರ ಸರ್?
ಪ್ರತಿ ವರ್ಷನೂ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ವರ್ಷ ವಾಲಂಟ್ರಿ ಆಗಿ ಬಂದಿದ್ದೀನಿ.
ಹೋದ ವರ್ಷದಕ್ಕಿಂತ ಈ ವರ್ಷ ತುಂಬಾನೇ ಜನ ಇದ್ದಾರೆ.
ಹೌದು, ಇಲ್ಲ ಹೋದ ವರ್ಷ ಹೌದು ಹೌದು ವರ್ಷ ವರ್ಷ ಜನ ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಯಾಕಂದ್ರೆ ಇಲ್ಲಿ ಆ, ನಮ್ಮ ನಗರದಲ್ಲಿ ಈ ದೇವಸ್ಥಾನ ಬಂದ್ಬಿಟ್ಟು ತುಂಬಾ ಆ, ಮಹತ್ವ ಆದದ್ದು ಮತ್ತೆ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಈ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಜನರಿಗೆ ಒಂದ್ಸತಿ ಬಂದ್ರೆ ಅವ್ರು ಬರ್ತಾನೆ ಇರ್ಬೇಕು ಅನ್ನೋ ಅವ್ರಿಗೆ ಮನೋಭಾವದಿಂದ ಅವ್ರು ಬರ್ತಾ ಇದ್ದಾರೆ.
ಒಂದು ಮಾತ್ರ ನಿಜ, ಆ, ಹೋದ್ ವರ್ಷ ಕೆಲವು ವರ್ಷಗಳು ನಾನು ಹನ್ನೆರಡು ವರ್ಷದಿಂದ ನಾನು ಈ ಏರಿಯಾನಾಗಿದ್ದೀನಿ. ಈ ವರ್ಷ ನೋಡ್ತಾ ಇದ್ರೆ ಕಂಪ್ಯಾರಿಟಿವ್ಲಿ ತುಂಬಾ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅಂದ್ರೆ ನನ್ಗೆ ಅನಿಸ್ತಿದೆ ರಾಮ ಮಂದಿರ ಆಗದ್ಮೇಲೆ ಜನಗಳಿಗೆ ಒಂದ್ ರಕ ದೈವದ ಮೇಲೆ, ಸನಾತನ ಧರ್ಮದ ಮೇಲೆ ಪ್ರೀತಿ ಎಂಬ ತುಂಬಾ ಜಾಸ್ತಿ ಆಗೋಗಿದೆ. ಹಿಂಗೆ ನಿರಂತರ ಇರ್ಬೇಕಂತ ನಮ್ಮ ಉದ್ದೇಶ.
ಅದಿರ್ಬೇಕು, ನಮ್ಮ ಹಿಂದುತ್ವ ಉಳಿಬೇಕು ಅಂದ್ರೆ ನಾವೆಲ್ಲ ಇದೇ ತರ ಮುಂದುವರಿಬೇಕು ಮತ್ತೆ ನಮ್ಮ ಸಂಸ್ಕೃತಿ ಬೆಳಿಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಬಿಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಆ- ಆ- ಆಶಯ.
ಜಯರಾಮ್ ಅವರು.
ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಸನಾತನ ಧರ್ಮ ಕೋಲಾಹಲವಾಗಿ ನಾವು ಹುಚ್ಚೆದ್ದು ಕುಣಿಬೇಕು. ನಮ್ಮ ಹಿಂದೂ ಧರ್ಮ ಅಂದ್ರೆ ಹುಚ್ಚೆದ್ದು ಕುಣಿಬೇಕು ಅನ್ನೋದು ಅರ್ಥ ಏನಂದ್ರೆ ಅಷ್ಟೊಂದು ಭಕ್ತಿ ಪರಾಕಾಷ್ಠೆಯಿಂದ ನಾವು ಅದಕ್ಕೆ ಧ್ಯಾನ ಮಾಡ್ಬೇಕು, ಭಕ್ತಿ ತೋರಿಸ್ಬೇಕು. ಪ್ರತಿಯೊಂದು ಮನೇಲೂ ನಮ್ಮ ಧರ್ಮನ ಉಳಿಸೋಕೆ ನಾವು ಪಣ ಕೊಡ್ಬೇಕು. ಇವಾಗ ಯಾವುದೇ ಕಾರಣಕ್ಕೂ ಅನ್ಯ ಧರ್ಮಕ್ಕೆ ಮತಾಂತರ ಆಗೋದಾಗ್ಲಿ ಇನ್ನೊಂದಾಗೋದಾಗ್ಲಿ ಅವಕಾಶ ಕೊಡದೆ ನಮ್ಮ ಹಿಂದೂ ಧರ್ಮ ನಾವ್ ಎಲ್ಲಿಂದ ಬಂದಿದೀವಿ, ನಮ್ಮ ಮೂಲ ಏನು, ನಮ್ಮ ಮೂಲ ಏನು, ನಮ್ಮ ಧರ್ಮ ನಾವ್ ಎಲ್ಲಿಂದ ಬಂದಿದೀವಿ ಫಸ್ಟ್ ಅದನ್ನ ತಿಳ್ಕೊಬೇಕು. ನಮ್ಮ ಅಪ್ಪನ ಹೆಸರು ಫಸ್ಟ್ ನಾವ್ ಹೇಳ್ಬೇಕು, ನನ್ನ ಧರ್ಮನ ಫಸ್ಟ್ ನಾನು ಹೇಳ್ಬೇಕು. ಆ ಮಟ್ಟಕ್ಕೆ ನಾವು ಬೆಳಿಬೇಕು. ಪ್ರತಿಯೊಂದು ಮನೇಲೂ ಯುವಕರಿಗೆ ಹೇಳೋದಷ್ಟೇ ನಾನು, ನಮ್ಮ ಹಿಂದೂ ಧರ್ಮ ಉಳಿಸಿ, ನಮ್ಮ ಸಂಸ್ಕೃತಿ ಉಳಿಸಿ, ಮುಂದಿನ ಪೀಳಿಗೆಗೆಲ್ಲ ನಾವು ಅವಕಾಶ ಮಾಡ್ಕೊಡ್ಬೇಕು. ನಾವು ಇದಕ್ಕೆಲ್ಲ ಅವ್ರನ್ನ ಬೆಳೆಸ್ಕೊಡ್ಬೇಕು. ಇಷ್ಟೇ ನಾನು ನಿಮ್ಗೆ.
ಜಯ ಜಯರಾಮ್ ಅವರು ಪುಟ್ಟನಹಳ್ಳಿ ನಗರಕ್ಕೆ ಆ, ಅಧ್ಯಕ್ಷರು ಇದ್ದಾರೆ. ಸೊ ಅದ್ರ ಪರಿಚಯ ಕೊಡ್ಬೇಕಾಗಿತ್ತು.
ಜೈ ಶ್ರೀರಾಮ್, ಹರ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಮಹಾದೇವ್, ಮಹಾದೇವ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇದು ಬಹಳ ಒಳ್ಳೆ
ಪ್ರಸಿದ್ಧವಾದ ದೇವಸ್ಥಾನ ಇದು. ನಾವೇನ್ ಅನ್ಕೊಳ್ತೀವಿ ಅದನ್ನ ಇಲ್ಲೇನಿಲ್ಲ, ಬೆಳಗ್ಗೆ ಬಂದು ಒಂದು ರುದ್ರಾಭಿಷೇಕ ಸೋಮವಾರದ ಹೊತ್ತು ಒಂದು ರುದ್ರಾಭಿಷೇಕ ಇನ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಮಾಡಿಸ್ಬಿಟ್ರೆ ನಾವು ಏನ್ ಅನ್ಕೊಂಡಿದ್ವಿ ಆ ಕೆಲಸಗಳು ನೂರ್ ನೂರ್ ಸಕ್ಸಸ್ಫುಲ್ ಆಗುತ್ತೆ. ನಾವು ನನ್ನ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ನಾವು ಆಗಿರೋ ಅನುಭವ ಎಲ್ಲ ಹೇಳ್ತಾ ಇದ್ದೀನಿ. ಆಗ್ಲಿಂದ ನಾನು ಪ್ರತಿ ಸೋಮವಾರ ಬಿಡದಿರನ ಅಭಿಷೇಕ ಕೊಟ್ಟು ದೇವ್ರಿಗೆ ನಮ್ಮ ಕೈಲಾಗಿ ಸಹಾಯ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ತಪ್ಪದಿರ ಹದಿನೈದು ವರ್ಷ ಹಂಗೆ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅಷ್ಟು ಒಳ್ಳೆ ಶ್ರದ್ಧಾ ಭಕ್ತಿಯಿಂದ ಇರೋ ದೇವಸ್ಥಾನ ಇದು. ಯಾರೇ ಬರ್ಲಿ ಭಕ್ತಾದಿಗಳ ಆಮೇಲೆ ಇವರು ಇಲ್ಲಿ ಇದ್ರದ ಓನರ್ಗಳು ಬಹಳ ಒಳ್ಳೆಯವರು. ಎಲ್ಲ ನೋಡಿ ಜನಗಳು ಪ್ರತಿ ಹಬ್ಬ, ಪ್ರತಿ ಕಾರ್ತಿಕ್ ಸೋಮವಾರಗಳಿರ್ಬೋದು, ಐದು ಸೋಮವಾರಗಳು ವಿಜೃಂಭಣೆಯಿಂದ ಮಾಡ್ತಾರೆ. ಪ್ರಸಾದಗಳು ಜನಗಳು ಬಂದವರಿಗೆಲ್ಲ ಅನುಕೂಲ ಮಾಡ್ಕೊಡೋದು ಬಹಳ ಚೆನ್ನಾಗಿದೆ. ಅದೆಲ್ಲ ನೋಡೋದು ಅಂದ್ರೆ ನಮ್ಗೂ ಆಸೆ ಆಗುತ್ತೆ, ಯಾರಿಗೆ ಬರೋರಿಗೆ ಭಕ್ತರುಗಳಿಗೆ ಏನಾದ್ರು ನಾವು ಮಾಡೋಣ, ಏನಾದ್ರು ಮಾಡೋಣ ಅಂತ. ಇವಾಗೇನೋ ರಾಜಗೋಪುರ ಕಟ್ಟಬೇಕು ಅಂತ ಎಲ್ಲ ಇದ್ ಮಾಡ್ಕೊಂಡವ್ರೆ. ಅದಕ್ಕೆ ಸುಮಾರು ಜನನು ನಾ ಮುಂದೆ ತಾವು ಮುಂದೆ ಅಂತ ಬಂದು ಜನಗಳಿಗೆ ಅವರಾಗ ಅವರ ವಾಲಂಟಿಯರ್ ಕೊಡ್ತಾ ಇದಾರೆ. ಯಾಕಂದ್ರೆ ಅಷ್ಟು ಶ್ರೇಷ್ಠವಾಗಿದೆ ಈಶ್ವರನ ದೇವಸ್ಥಾನ. ಈ ಒಂದೇ ಒಂದ್ಸತಿ ಸೋಮವಾರ ಬಂದು ಒಂದು ಅಭಿಷೇಕ ಒಂದ್ ಮಾಡ್ಬಿಟ್ರೆ ಸಾಕು, ಯಾವ್ದು ರುದ್ರಾಭಿಷೇಕ ಇನ್ನೂರ ಐವತ್ತು ರೂಪಾಯಿ ತಗೊಂತಾರೆ, ಐನೂರು. ಅದೊಂದು ಬೆಳಗ್ಗೆ ಒಂದು ಐದು ಗಂಟೆಯಿಂದ ಒಂದು ಒಂಬತ್ತು ಗಂಟೆ ಮಾಡ್ತಾರೆ. ಅದು ಮಾಡ್ಬಿಟ್ಟಾದ್ರೆ ಅವ್ರು ಅನ್ಕೊಂಡಿದ್ದು ಏನ್ ಅನ್ಕೊಂತಾರೆ ಮನ್ಸಲ್ಲಿ ಅದು ನೆರವೇರೋ ಅಂತ ಹಂಡ್ರೆಡ್ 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 ಪರ್ಸೆಂಟ್. ನನ್ನ ಎಕ್ಸ್ಪೀರಿಯನ್ಸ್ ನಾನ್ ನೋಡ್ದಂಗೆ. ಯಾಕಂದ್ರೆ ನಾನು ಅನ್ಕೊಂಡು ತುಂಬಾ ಕಷ್ಟದಲ್ಲಿದ್ದೆ ಆ ಟೈಮಲ್ಲಿ ದೇವ್ರು ನೆನ್ಸ್ಕೊಂಡಿದ್ದೆ. ಇವತ್ತು ದೇವರು ನಾನು ದೇವ್ರಿಗೆ ಏನಾದ್ರು ಸಹಾಯ ಮಾಡಕ ನಮ್ಮ ಅದನ್ನ ಹೇಳೋದ್ ಬೇಡ, ಯಾಕಂದ್ರೆ ಅದಿರ್ಲಿ ನನ್ನಲ್ಲೇ ಇರ್ಲಿ, ಬಟ್ ಆಗುತ್ತೆ ಅನ್ನೋದು ಸತ್ಯ. ಆದ್ರಿಂದ ಎಲ್ಲಾ ಭಕ್ತರು ಬಂದು ನೋಡ್ಲಿ. ದರ್ಶನ ಅಂತೂ ಶಿವರಾತ್ರಿ ದಿನ ಮಾಡೇ ಮಾಡ್ತಾರೆ. ಬಟ್ ಇಲ್ಲಿ ಪ್ರತಿ ಸೋಮವಾರ ಅಂತ ವಿಶೇಷ ಪೂಜೆ ಮಾಡ್ತಾರೆ. ಓನರ್ಗಳ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದ್ರಲ್ಲಿ ನಮ್ಮಂತ ಸೇವಾಕರ್ತರು ಯಾರ ನಮ್ ಕೈಲಾಗಿದ್ ಏನೋ ಇದೆ ನಮ್ ಕೈಲಾಗಿದ್ ಮಾಡ್ತೀವಿ. ಅದೇ ನಾವೇನು ಮಾಡ್ಬೇಕು ಅಂತಿಲ್ಲ, ಅವ್ರೇನ್ ಕೇಳೋದಿಲ್ಲ. ನಾವೇ ವಾಲೆಂಟ್ ನಮ್ಮ ಆಗಿದ್ದ ಅನುಭವಕ್ಕೆ ನಮ್ಗಾಗಿ ದೇವರಿಂದ ಏನಾಗುತ್ತೆ ಅದು ನಾವು ಕೊಡುವಂಥದ್ದು. ದೇವ್ರು ನಮ್ಗೇನ್ ಕೊಡ್ತಾರೆ ವಾಪಸ್ ದೇವ್ರಿಗೆ ಕೊಡೋ ತರ ಅಷ್ಟೇ, ಬೇರೆ ಏನಿಲ್ಲ. ಒಂದು ಅವ್ರು ಕೊಡೋ ಸಾವಿರ ಕೊಟ್ರೆ ನಾವು ಕೊಟ್ರೆ ಒಂದ್ ನೂರು ರೂಪಾಯಿ ಕೊಡ್ತೀವಿ, ಇಷ್ಟೇ. ಇದ್ರಲ್ಲೇ ಬಹಳ ಒಳ್ಳೆ ನಂಜುಂಡೇಶ್ವರ ಅಂದ್ರೆ ಬಹಳ ಒಳ್ಳೇದು, ತುಂಬಾ ಚೆನ್ನಾಗಿದೆ. ಮಹಾಶಿವರಾತ್ರಿ ದಿನ ಒಳ್ಳೆ ಪೂಜೆ ಮಾಡೋ ಪ್ರಸಾದ ಎಲ್ಲ ಅಲಂಕಾರ ಎಲ್ಲ ಮಾಡಿದ್ದಾರೆ. ದಯವಿಟ್ಟು ಜನಗಳೆಲ್ಲ ಬಂದು ಇನ್ನ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂತ ನಾನು ಕೇಳ್ತೀನಿ.
ಸ್ಟಾರ್ಟ್ ಮಾಡಿದ್ದು ನಾವಿವತ್ತು ಎರಡು ಮೂರು ಡ್ರಮ್ ಹಂಗ ಮಾಡ್ತೀವಿ.
ನಿಂತ್ಕೊಂಬಿಡಿ ಅಕ್ಕ.
ನಮ್ಗೆ ಭಗವಂತ ಒಳ್ಳೇದ್ ಮಾಡಿದಾನೆ, ಸರ್ವರ್ನು ಕಾಪಾಡ್ಬೇಕಂತ ನಾವು ಬಯಸಿ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಮಾಡ್ತೀವಿ ನಾವು. ಆರು ಏಳು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ. ಒಂದು ಬಿಂದಿಗೆಯಿಂದ ಸ್ಟಾರ್ಟ್ ಮಾಡಿದ್ದು, ನಮ್ಮ ಮನೆ ಹಸುಗಳಿಂದಾನೇ ನಾವು ಮಾಡ್ತಾ ಇದ್ದಿದ್ದು.
ಹ್ಮ್
ಇವಾಗೂ ನಾವು ಮನೆ ಹಸು ಫುಲ್ಲು ಒಂದಿನ ಪೂರ್ತಿ ನಾವು ಹಾಲು ಹಾಕಲ್ಲ, ಫುಲ್ಲು ಅದೇ ಮೊಸರು ಹಾಕಿ ನಾವು ಪ್ಯೂರ ಮಾಡ್ತೀವಿ. ತರೋದು ತರ್ತೀವಿ ನಾವು. ಭಗವಂತನ ಒಳ್ಳೇದ್ ಮಾಡಿದಾನೆ ನಮ್ಗೆ. ಇದ್ ಮಾಡಿದ್ಮೇಲೆ ಸರ್ವ ದುಃಖ ನಿವಾರಣೆ ಮಾಡವ್ನೆ, ಸರ್ವ ಕಷ್ಟಗಳು ಕಳ್ದವ್ನೆ, ನಮ್ ಗಂಡಾಂತರಗಳು ದೂರ ಮಾಡಿ ಅಯ್ಯಪ್ಪ ನಮ್ ಬೆನ್ನಾಗ್ ನಿಂತಿ ನಮ್ ಕೈಲಿ ಶಕ್ತಿ ಕೊಟ್ಟೆ ಅಯ್ಯಪ್ಪನ ಶಕ್ತಿಯಿಂದ ನಾವು ಮಾಡ್ತಾ ಇದೀವಿ.
ಓಕೆ, ದೇವ್ರು ಒಳ್ಳೇದು ಮಾಡ್ಲಿ ಅಕ್ಕ.
ಸರ್ವೇತು ಸುಖಿ ಭವನ್.
ಓಕೆ.
ಯಾಕೆ ಕೊಡೋದು? ಏನ್ ಸಂಕಲ್ಪ?
ವರ್ಷ ವರ್ಷ ನಾವೇನ್ ಸಂಕಲ್ಪ ಮಾಡ್ಕೊಂಡಿಲ್ಲ. ಇಲ್ಲಿ ಹತ್ತು ಜನ ಕುಡ್ದೋಗ್ಲಿ, ದೇವ್ರು ನಮ್ಗೂ ಒಳ್ಳೇದ್ ಮಾಡ್ಲಿ, ಬರೋರ್ಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಹೇಳ್ತಾ ಇದ್ದೀವಿ ಸ್ವಾಮಿ. ಪ್ರತಿ ವರ್ಷನೂ ಕೊಡ್ತಾ ಇದ್ದೀವಿ.
ಅಮ್ಮ, ಪ್ರತಿ ವರ್ಷ ಕೊಡ್ತೀರಾ ಸರಿ, ಏನಕ್ಕೆ?
ಏನಕ್ಕೆ?
ಅಜ್ಜಿ, ಈ ದೇವಸ್ಥಾನ ಪ್ರತಿದಿ ಆಮೇಲೆ ನಾವ್ ಏನು ಶುರು ಮಾಡಿದೀವಿ ಅಲ್ಲಿಂದ
ಹಾ, ಅದೇ ಹೇಳಜ್ಜಿ.
ನಾವು ಫಸ್ಟ್ ಒಂದು ಡ್ರಮ್ಮಿಂದ ಮಾಡಿದ್ದು, ಇವತ್ತು ಒಂದು ಐದಾರು ಡ್ರಮ್ ಬಂದಿದೀವಿ.
ಒಂದ್ ಚಿಕ್ಕ
ಏನಕ್ಕೆ ಏನಕ್ಕೆ ಮಾಡ್ತಾ
ಏನೋ ದೇವ್ರು ನಮ್ಗೆ ಕೊಟ್ಟ, ನಾಲ್ಕು ಜನ ಉಪವಾಸ ಇರ್ತಾರೆ, ಮಜ್ಜಿಗೆ ಪಾನಕ ಕುಡಿಬೋದು ಅಂತ ನಾವು ಮಾಡ್ತಾ ಇದೀವಿ.
ಏ ಏನಂದ್ರೆ ಇವರು ಮುಂಚೆ ನಮ್ಮ ಅಜ್ಜಿಯವರು ಇದ್ರು, ನಮ್ಮ ಅಜ್ಜಿ ಮುನಿಯಮ್ಮವ್ರು ಇದ್ರು. ಆ ಟೈಮಲ್ಲಿ ಬಿಂದಿಗೆಲ್ ಕೊಡೋರು ಚಿಕ್ಕದಾಗೆ. ಇವತ್ತು ಇಷ್ಟೂ ಜನಕ್ಕೂ ಅರೇಂಜ್ಮೆಂಟ್ ಮಾಡಿ ಕೊಡ್ತಾ ಇರೋದು ದೇವರು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ ಕೊಡೋಕ್ಕೆ. ಸಂಕಲ್ಪ, ಅವ್ರ ಸಂಕಲ್ಪ ಏನೇನು ಅನುಗ್ರಹ ಇದೆಯೋ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ. ಪ್ರತಿ ವರ್ಷ ಹಿಂಗೆ ಆ ತಾಯಿ ಕೊಟ್ಕೊಂಡು ಹೋಗ್ಲಿ. ಅವ್ರ ಏನ್ ಫ್ಯಾಮಿಲಿ ಎಲ್ಲ ಏನ್ ಕೊಡ್ತಾರೆ ವರ್ಷ ವರ್ಷ ಇನ್ನೂ ಹೆಚ್ಚು ಕೊಟ್ಕೊಂಡು ಹೋಗ್ಬೇಕು ಮುಂದಕ್ಕೆ. ದೇವ್ರು
ಡಬಲ್ ಮಾಡ್ತೀವಿ.
ಹೆಚ್ಚು ಕೊಟ್ರೆ ನಾವ್ ಇನ್ನ ಹೆಚ್ಚಿಗೆ ಕೊಡ್ತಾ ಹೋಗ್ತಾ ಇದ್ದೀವಿ.
ಅಷ್ಟೇ.
ಹೋಗ್ತಾ ಇರ್ತೀವಿ.
ನೋಡಿ, ಆ ಜೋಶ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರ ಜೋಶ್ ಇಷ್ಟು ವಯಸ್ಸಾಗಿದ್ರು ಕೊಡ್ತಾರೆ, ಆ ಜೋಶಲ್ಲಿ ಕೊಡ್ತಾರೆ ಅಂದ್ರೆ ನಮಗೂ ಆ ಶಕ್ತಿ ಇರಲ್ಲ, ಅಷ್ಟು ಶಕ್ತಿ ಅವ್ರಿಗೆ ದೇವ್ರು ಕೊಟ್ಟಿದ್ದಾರೆ.
ಇಲ್ಲ, ಇನ್ನೊಂದು ನಂದು ಹಸುಗಳಿದಾವೆ, ಅದರಿಂದ ನನ್ಗೊಂದ್ ಸ್ವಲ್ಪ ಪರವಾಗಿಲ್ಲ, ತೊಂದರೆ ಏನಿಲ್ಲ. ಅದನ್ನ ದೇವ್ರ ನೆನ್ ನೆನೆಸ್ಕೊಂಡ ಮೇಲೆ ಎಲ್ಲ ಒಳ್ಳೇದಾಗ್ತಾ ಇದೆ.
ಹಸುಗಳು ಇದೆ, ಹಸುಗಳದ್ದು ಹಾಕ್ತಿವಿ ನಾವು, ತಗೊಂಬಂದು ಅದಕ್ಕೆ ಹಾಕ್ತಿವಿ ಬೇರೆ. ನಾವು ಅಕ್ಕ ತಂಗಿಯರು ಮಕ್ಳು ಮರಿ ಎಲ್ಲ ತಗೊಂಬಂದು ಹಾಕ್ತಾರೆ. ನಾವೆಲ್ಲ ಮಾಡ್ತಾ ಇದ್ದೀವಿ ಎಲ್ರು ಸೇರ್ಕೊಂಡು, ನಮ್ಮ ಕುಟುಂಬನ ಅಕ್ಕ ತಂಗಿ ಕುಟುಂಬ ಎಲ್ಲರೂ ಮಾಡ್ತಾ ಇದ್ದೀವಿ.
ಸರಿ ಅಕ್ಕ, ಆಯ್ತು.
ಇವ್ರ ಆಂಟಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ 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 ಹರ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇನ್ನ ಜೋರಾಗಿ ಬರ್ಲಿ. ಓಂ ನಮಃ ಶಿವಾಯ,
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 ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.